ನನ್ನೆಲ್ಲ ಪ್ರೀತಿಯ ಸ್ನೇಹಿತ ಬಾಂಧವರೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ ವತಿಯಿಂದ ನಾನು ಮಾಡುವ ಹೃತ್ಪೂರ್ವಕವಾದ ನಮಸ್ಕಾರಗಳು. ಇಂದು ತಮಗೆಲ್ಲರಿಗೂ ಲಗ್ನದಿಂದ ಹನ್ನೊಂದನೇ ಸ್ಥಾನದ ವಿಚಾರಗಳ ಕುರಿತು ತಿಳಿಸಿಕೊಡಲು ಬಂದಿರುತ್ತೇನೆ. ಸಾಮಾನ್ಯವಾಗಿ ಲಗ್ನದಿಂದ ಹನ್ನೊಂದನೇ ಸ್ಥಾನದಲ್ಲಿ ಯಾವುದೇ ಗ್ರಹಗಳು ಇದ್ದರೂ ಅವು ಶುಭ ಫಲವನ್ನೇ ಕೊಡುತ್ತವೆ ಎಂದು ಶಾಸ್ತ್ರದಲ್ಲಿ ಹೇಳಲಾಗಿದೆ. ಗೋಚಾರದಲ್ಲಿಯೂ ಸಹ ಚಂದ್ರ ರಾಶಿಯಿಂದ ಹನ್ನೊಂದನೇ ಸ್ಥಾನದಲ್ಲಿ ಸಂಚಾರ ಮಾಡುವ ಯಾವುದೇ ಗ್ರಹವೂ ಸಹ ಶುಭ ಫಲವನ್ನೇ ನೀಡುತ್ತದೆ. ಇದು ಸುಖ ಸಂತೋಷಗಳನ್ನು ನೀಡುವ ಸ್ಥಾನವಾಗಿದೆ. ಜಾತಕನಿಗೆ ಬೇಕಾದ ಹಣ ಸಿಗುವ ಲಾಭ, ಜಾತಕನಿಗೆ ಬೇಕಾದ ಎಲ್ಲ ಸಂಪತ್ತುಗಳು, ಜಾತಕನಿಗೆ ಮಗ ಇದ್ದರೆ ಆತನ ಪತ್ನಿಯ ಬಗ್ಗೆ ಅಂದರೆ ಸೊಸೆಯ ಬಗ್ಗೆ, ಎಡಭಾಗದ ಕಿವಿ, ಎಡಭಾಗದ ಭುಜ, ಜನನಾಂಗದಲ್ಲಿ ಎಡಭಾಗವನ್ನು ಈ ಸ್ಥಾನ ತೋರಿಸುತ್ತದೆ. ಹಿರಿಯ ಸಹೋದರ, ಹಿರಿಯ ಸಹೋದರಿಯರು, ಜಾತಕನಿಗಿರುವ ನಂಬಿಕೆ ಮತ್ತು ಇದರಿಂದಾಗುವ ಲಾಭಗಳು, ಆನೆಗಳಿಗೆ ಒಡೆಯನಾಗುವ ಯೋಗ, ಚಿನ್ನಾಭರಣ, ವಸ್ತ್ರಗಳನ್ನು, ವಾಹನಗಳನ್ನು ಪಡೆಯುವ ಯೋಗ, ಸುಖಭೋಗ, ದ್ರವ್ಯ, ವಿದ್ಯೆ, ಬುದ್ಧಿಯಿಂದ ಲಾಭ, ಮಂಗಳಕರವಾದ ಕಾರ್ಯಗಳ ಆಯೋಜನೆ ಮುಂತಾದವುಗಳನ್ನು ತಿಳಿದುಕೊಳ್ಳಬಹುದಾಗಿದೆ. ಹನ್ನೊಂದನೇ ಮನೆಯು ಐದನೇ ಮನೆಯಿಂದ ಏಳನೇ ಮನೆಯಾಗಿರುವುದರಿಂದ ಇಲ್ಲಿರುವ ಗ್ರಹಗಳು ಐದನೇ ಮನೆಯನ್ನು ಏಳನೇ ದೃಷ್ಟಿಯಿಂದ ನೋಡುತ್ತವೆ. ಅಲ್ಲದೆ ಐದನೇ ಮನೆಯಲ್ಲಿರುವ ಗ್ರಹಗಳು ತನ್ನ ಏಳನೇ ದೃಷ್ಟಿಯಿಂದ ಹನ್ನೊಂದನೇ ಮನೆಯನ್ನು ನೋಡುತ್ತವೆ. ಇಲ್ಲಿರುವ ಗ್ರಹಗಳು ಒಂದಕ್ಕೊಂದು ನೋಡಿಕೊಳ್ಳುತ್ತದೆ. ಆದ್ದರಿಂದ ಜಾತಕನ ಆಸೆ ಆಕಾಂಕ್ಷೆ ಒಳ್ಳೆಯದಾಗಿರಲಿ ಅಥವಾ ಕೆಟ್ಟದಾಗಿರಲಿ ಅವನ ಇಚ್ಛೆ ಅಭಿಲಾಷೆಗಳನ್ನು ಈ ಸ್ಥಾನದಿಂದ ತಿಳಿದುಕೊಳ್ಳಬಹುದಾಗಿದೆ. ಜಾತಕನ ಚಿಕ್ಕಪ್ಪ ಮತ್ತು ದೊಡ್ಡಪ್ಪ ಇವರುಗಳ ವಿಚಾರ, ಕುಟುಂಬದ ಆಸ್ತಿ ದೊರಕುವ ವಿಚಾರ, ಮಂತ್ರಿಯಾಗುವ ಯೋಗದ ವಿಚಾರ, ಯಜಮಾನನ ಆಸ್ತಿ ಪಡೆದುಕೊಳ್ಳುವ ಸಂದರ್ಭ, ಕಳೆದುಕೊಂಡ ಆಸ್ತಿ ಸಿಗುವುದೇ ಎಂಬ ವಿಚಾರ, ಅಡುಗೆ ಮಾಡುವ ಸಾಮರ್ಥ್ಯ, ಚಿತ್ರಕಲೆ ಮುಂತಾದ ಕಲೆಗಳಲ್ಲಿರುವ ಆಸಕ್ತಿ, ಮಾವನ ಆಸ್ತಿ ಅನುಭವಿಸುವ ಯೋಗ, ಆಸ್ತಿಗಳನ್ನು ಅಭಿವೃದ್ಧಿ ಮಾಡುವ ಸಂದರ್ಭ, ಎರಡನೆಯ ಪತ್ನಿ, ಸಮಾಜ ಸೇವೆ ಮಾಡುವವರು, ವಿದ್ಯೆಯಿಂದ ಆದಾಯ, ವ್ಯವಸಾಯ, ಬಾವಿ, ಜ್ಞಾನ, ವಾಹನ ಸೌಕರ್ಯ, ಗೌರವ, ಶಾಸ್ತ್ರದಲ್ಲಿ ಅಧಿಕಾರ, ಲಾಭ, ವೃತ್ತಿಯಲ್ಲಿ ಅಭಿವೃದ್ಧಿ, ಪ್ರೀತಿ, ಮಾತೃಪ್ರೀತಿ, ತಾಯಿಯ ಆಯಸ್ಸನ್ನು ಸಹ ಹನ್ನೊಂದನೇ ಸ್ಥಾನದಿಂದ ತಿಳಿದುಕೊಳ್ಳಬಹುದಾಗಿದೆ.